ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮನೆಯ ಮಗಳು ಮಂಜಮ್ಮ ಜೋಗತಿ. ಇವತ್ತು ಮಾಲ್ವಿಯಿಂದ ಹಠವಾದಿ ತಂಡದವರು ನಮ್ಮ ಮನೆಗೆ ಬಂದಿದ್ದಾರೆ. ಇವತ್ತು ಅವರೊಬ್ಬ ಕಲಾವಿದರಾಗಿ ಒಂದು ಚಿತ್ರವನ್ನು, ಕಿರುಚಿತ್ರವನ್ನು ತಯಾರು ಮಾಡ್ಕೊಂಡು ಬಂದಿದ್ದಾರೆ. ಹಟ್ ಅಮ್ಮ ಅಂತಂದು. ಅಮ್ಮ ಅನ್ನೋದು ಒಂದು ದೊಡ್ಡ ಪದ. ಆ ಪದಕ್ಕೆ ಎಷ್ಟು ಕೋಟಿ ಕೊಟ್ಟರು ಸಾಲದು ಅಂಥ ಒಂದು ಹೆಸರನ್ನು ಇಟ್ಟು ಅಮ್ಮ ಅನ್ನೋ ಒಂದು ಚಿತ್ರವನ್ನು ತಯಾರು ಮಾಡ್ಕೊಂಬಂದಿದ್ದಾರೆ. ಅದರಲ್ಲಿ ಅಮ್ಮ ನನ್ನ ಸಮುದಾಯದವರೇ. ಆ ನಮ್ಮ ಸಮುದಾಯದವರು ಮಕ್ಕಳನ್ನು ಏರದೇ ಇದ್ರೂ ಮಕ್ಕಳನ್ನು ಯಾವ ರೀತಿ ಪೋಷಣೆ ಮಾಡ್ಬೋದು, ಯಾವ ರೀತಿ ತಾಯಿಯ ಸ್ಥಾನವನ್ನು ತುಂಬಬಹುದು ಅನ್ನೋದನ್ನು ಆ ಚಿತ್ರದಲ್ಲಿ ಎತ್ತಿ ಕಟ್ಟಿದ್ದಾರೆ. ತುಂಬ ಅದ್ಭುತವಾಗಿ ಬಂದಿದೆ. ಹೆರಲಿಲ್ಲ ಹೊರಲಿಲ್ಲ ಅನ್ನೋ ಹಾಡಂತೂ ನಂಗೆ ತುಂಬ ಇಷ್ಟ ಆಯಿತು ಮತ್ತು ಖುಷಿ ಆಯಿತು. ತುಂಬ ಚೆನ್ನಾಗಿ ಬರೆದಿದ್ದಾರೆ, ತುಂಬ ಚೆನ್ನಾಗಿ ರಾಗ ಸಂಯೋಜನೆ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಹಾಡಿದ್ದಾರೆ. ಅಂಥ ಒಂದು ಸಿನಿಮಾದೊಳಗೆ ಅಂಥ ಒಂದು ಹಾಡು ನನಗೆ ತುಂಬ ಇಷ್ಟ ಆಯಿತು. ಒಬ್ಬ ಮಂಗಳಮುಖಿ ತಾಯಿಯನ್ನು ಹೇಗೆ ನಾವು ಸ್ವೀಕಾರ ಮಾಡ್ತೀವಿ, ಅನಾಥ ಮಕ್ಕಳನ್ನ ಯಾವ ರೀತಿ ಅವರು ಸ್ವೀಕಾರ ಮಾಡ್ತಾರೆ, ಆ ಮಕ್ಕಳು ತಾಯಿಯನ್ನು ಯಾವ ರೀತಿ ಒಪ್ಕೊಳ್ತಾರೆ ಅನ್ನೋ ಒಂದು ಸಿನಿಮಾವನ್ನು ಅದ್ಭುತವಾಗಿ ಮಾಡ್ಕೊಬಂದಿದ್ದಾರೆ. ಆ ಚಿತ್ರತಂಡ ಇನ್ನೂ ಹೆಚ್ಚು ಹೆಚ್ಚಿನ ಚಿತ್ರಗಳು ಅವರ ಕೈಯಲ್ಲಿ ಮೂಡಿ ಬರಲಿ. ಈ ಅಮ್ಮ ಕಿರುಚಿತ್ರ ಯಶಸ್ವಿಯಾಗಲಿ. ಎಲ್ಲರೂ hatavadi seven four ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತಾ ಇದ್ದೀನಿ.